ಏಪ್ರಿಲ್ 1ಕ್ಕೆ ಮೈತ್ರಿ ಪಕ್ಷಗಳ ಸಮ್ಮಿಲನ ಸಭೆ, ಒಂದೇ ವೇದಿಕೆಯಲ್ಲಿ ಬಿಜೆಪಿ ಜೆಡಿಎಸ್ ನಾಯಕರು. ಜನವರಿ 1ರಂದು ಆಯೋಜನೆ ಮಾಡಲಾಗಿರುವ ಸಮ್ಮಿಲನ ಸಭೆಯಲ್ಲಿ ಎನ್ಡಿಎ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಜೊತೆಯಾಗಿ ಜೆಡಿಎಸ್ ರಾಜ್ಯ ಯುವ ಘಟಕದ ಅಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕರ್ತರಿಗೆ ಶಕ್ತಿ ತುಂಬಲಿದ್ದಾರೆಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಜೆಡಿಎಸ್ ಅಧ್ಯಕ್ಷ ಬಿ ಮುನೇಗೌಡ ತಿಳಿಸಿದರು. ದೊಡ್ಡಬಳ್ಳಾಪುರ ನಗರದ ಜೆಡಿಎಸ್ ಕಾರ್ಯಾಲಯದಲ್ಲಿ ಶುಕ್ರವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಮ್ಮ ಜೆಡಿಎಸ್ ಪಕ್ಷವು ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಎನ್ಡಿಎಗೆ ಬೆಂಬಲ ಸೂಚಿಸಿದ್ದು, ನಮ್ಮ ಪಕ್ಷದ ರಾಷ್ಟ್ರೀಯ ನಾಯಕರಾದ ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡರ ಹಾಗೂ ರಾಜ್ಯ ನಾಯಕರಾದ ಮಾಜಿ ಮುಖ್ಯಮಂತ್ರಿ ಎಚ್.ಡಿ. ಕುಮಾರಸ್ವಾಮಿ ಅವರ ಆದೇಶದಂತೆ ಈ ಬಾರಿ ನಮ್ಮ ಬೆಂಬಲವನ್ನು ಎನ್ಡಿಎ ಅಭ್ಯರ್ಥಿಯಾದ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಸೂಚಿಸಿದ್ದೇವೆ. ಈ ಹಿನ್ನೆಲೆ ಎಲ್ಲ ತಾಲೂಕಿನ ಮುಖಂಡರಿಗೂ ಹಾಗೂ ಕಾರ್ಯಕರ್ತರಿಗೂ ಹೊಸ ಉತ್ಸಾಹ ಶಕ್ತಿ ತುಂಬಲು ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷದ ಹಲವು ಪ್ರಮುಖ ನಾಯಕರು ಸಭೆಯಲ್ಲಿ ಭಾಗವಹಿಸಲಿದ್ದಾರೆ. ಏಪ್ರಿಲ್ 1ರಂದು ಬೆಳಗ್ಗೆ 11 ಗಂಟೆಗೆ ದೇವನಹಳ್ಳಿ, ಮಧ್ಯಾಹ್ನ 2 ಗಂಟೆಗೆ ದೊಡ್ಡಬಳ್ಳಾಪುರ ತಾಲೂಕಿನ ಒಕ್ಕಲಿಗರ ಭವನ, ಸಂಜೆ 4 ಗಂಟೆಗೆ ನೆಲಮಂಗಲದಲ್ಲಿ ಸಮ್ಮಿಲನ ಸಭೆ ನಡೆಯಲಿದೆ ಎಂದು ತಿಳಿಸಿದ್ದಾರೆ. ಈ ಸಭೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಪಕ್ಷಗಳ ಮುಖಂಡರು, ಕಾರ್ಯಕರ್ತರು ಭಾಗವಹಿಸುವಂತೆ ಮನವಿ ಮಾಡಿದರು.
ಏಪ್ರಿಲ್ 1ನೇ ತಾರೀಕು ಮಧ್ಯಾಹ್ನ 2 ಗಂಟೆಗೆ ನಮ್ಮ ರಾಜ್ಯದ ಯುವಾಧ್ಯಕ್ಷರಾದ ನಿಖಿಲ್ ಕುಮಾರಸ್ವಾಮಿಯವರು ಮತ್ತು ಇವತ್ತಿನ NDA ಅಭ್ಯರ್ಥಿಯಾದಂಥ ಸುಧಾಕರ್ ಅವರು ಮತ್ತು JDSನ ಮತ್ತು BJPಯ ಎಲ್ಲ ಮುಖಂಡರು ಇವತ್ತು ದೊಡ್ಡಬಳ್ಳಾಪುರದ ಒಕ್ಕಲಿಗರ ಭವನದಲ್ಲಿ ಒಂದು ಸಮ್ಮಿಲನದ ಒಂದು ಸಭೆ ಕರೆದು ಮುಂದಿನ ಎರಡು ಪಕ್ಷಗಳ ನಡವಳಿಕೆಗಳು ಹಿಂಗಿರಬೇಕು, ಆ ಪಕ್ಷಗಳ ಧ್ಯೇಯ ಉದ್ದೇಶ ಏನು ಅನ್ನೋ ವಿಷಯ ತಿಳಿಸೋದಕ್ಕೆ ಅವತ್ತು ನಿಖಿಲ್ ಕುಮಾರಸ್ವಾಮಿಯವರು ಬರ್ತಾರೆ. ಇವತ್ತು ನಾವೆಲ್ಲ NDA ಅಭ್ಯರ್ಥಿಗಳಿಗೆ ಸಹಕಾರ ಕೊಡಬೇಕು. 28 MLAಗಳನ್ನು ಸಹ ನಮ್ಮ ಸರ್ಕಾರದಿಂದ MPಗಳು 28 MPಗಳು ಸಹ ಇವತ್ತು ನಮ್ಮ ಒಂದು ರಾಜ್ಯದ JDSನ ಒಂದು ಒತ್ತು ಅವ್ರಿಗೆ ಕೊಡಬೇಕು, ಅವ್ರನ್ನ ಗೆಲ್ಲಿಸ್ಬೇಕು ಅನ್ನೋದು ಉದ್ದೇಶ ಇವತ್ತು.
ಎಂಪಿಗಳು ರಾಜ್ಯದ.
ಇನ್ನೊಂದು ವಿಶೇಷ ಏನಂದರೆ, ಇವತ್ತು ನಮ್ಮ ಮಾಜಿ ಪ್ರಧಾನಿಗಳಾಗಿ ಮತ್ತು ರಾಷ್ಟ್ರಾಧ್ಯಕ್ಷರಾದಂಥ ದೇವೇಗೌಡರು ಇವತ್ತು ಅಷ್ಟೇ ಯಾವ ಪ್ರಧಾನಿನೂ ಮೆಚ್ಚಿರಲಿಲ್ಲ. ಇವತ್ತು ಮೋದಿಯವರು 10 ವರ್ಷದಿಂದ ಮಾಡಿರುವಂಥ ಕಾರ್ಯಕ್ರಮಗಳನ್ನು ಮೆಚ್ಚಿ ನಾವು ಅವ್ರ ಜೊತೆಯಲ್ಲಿ ಯಾಕೆ ಸೇರಬಾರ್ದು, ರಾಷ್ಟ್ರೀಯಕ್ಕೆ ಯಾಕೆ ಸೇರಬಾರ್ದು ಅನ್ನೋ ಉದ್ದೇಶನ ಇವತ್ತು ರಾಷ್ಟ್ರೀಯ ಅಧ್ಯಕ್ಷಗಳು ಮತ್ತು ರಾಜ್ಯಾಧ್ಯಕ್ಷರು ಕುಮಾರಸ್ವಾಮಿ ಅವರು ಇಬ್ಬರು ಸೇರಿ ಇವತ್ತು ತಾವೆಲ್ಲ ಸಹ ಇವತ್ತು NDA ಪಕ್ಷಕ್ಕೆ ಮತ ಕೊಡಬೇಕು ಅಂತ ನಮಗೆ ಒಂದು ಆದೇಶ ಕೊಟ್ಟಿದ್ದಾರೆ. ಆದೇಶನ ಇವತ್ತು ನಾವು ಪಾಲಿಸಬೇಕು. ಇವತ್ತು 1ನೇ ತಾರೀಕು 11 ಗಂಟೆಗೆ ದೇವನಹಳ್ಳಿಗೆ ಬರ್ತಾರೆ, 2 ಗಂಟೆಗೆ ನಮ್ಮ ದೊಡ್ಡಬಳ್ಳಾಪುರ, 4 ಗಂಟೆಗೆ ನೆಲಮಂಗಲಕ್ಕೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ಬರೋದಕ್ಕೆ
ಸುದ್ದಿಗೋಷ್ಠಿಯಲ್ಲಿ ಜೆಡಿಎಸ್ ಮುಖಂಡರಾದ ಲಕ್ಷ್ಮೀಪತಯ್ಯ, ಶಾಂತಮ್ಮ, ದೇವರಾಜಪ್ಪ, ಮಂಜುನಾಥ್, ರಂಗಸ್ವಾಮಿ ಸೇರಿದಂತೆ ಹಲವು ಮುಖಂಡರು ಉಪಸ್ಥಿತರಿದ್ದರು. ಹರೀಶ್ ದೊಡ್ಡಬಳ್ಳಾಪುರ, Chamundi news.